ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು ಮೇಡಮ್?
ಮಾಲಾಶ್ರೀ ಆಕ್ಷನ್ ಚೆನ್ನಾಗಿದೆ.
ಮಾಲಾಶ್ರೀ ಅವರ ಆ್ಯಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ತುಂಬಾ ಸೂಪರ್ ಆಗಿದೆ.
ಚೆನ್ನಾಗಿತ್ತು. ಫಸ್ಟ್ ಇಂದ ಲಾಸ್ಟ್ ತನಕನೂ ಅದೇ ಇಂಟ್ರೆಸ್ಟ್ ಇರುತ್ತೆ. ಸ್ಟಾರ್ಟಿಂಗ್ ಹೆಂಗಿರುತ್ತೋ, ಮಾಲಾಶ್ರೀ ಅವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಯಿತು.
ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಆ್ಯಕ್ಷನ್
ಚೆನ್ನಾಗಿ ಅನಿಸ್ತು, ಲೈಕ್ ಆಫ್ಟರ್ ಲಾಂಗ್ ಟೈಮ್.
Okay, start. ಚೆನ್ನಾಗಿ
ಹೇಗಿದೆ ಸರ್ ಸಿನಿಮಾ?
ಸಿನಿಮಾ ಮಾಲಾಶ್ರೀ ಮೇಡಮ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಮಾಲಾಶ್ರೀ ಮೇಡಮ್ ಆಕ್ಟಿಂಗ್ ಹೇಗಿದೆ?
ನಾವು ಅವಾಗಿಂದ ಅಭಿಮಾನಿ ಅವ್ರದ್ದು. ಭಾಳ
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು ಮೇಡಮ್?
ಲಾಸ್ಟಲ್ಲಿ ಇದು ಫೈಟಿಂಗ್ ಸೀನ್
ಹಾಂ,
ಚೆನ್ನಾಗಿದೆ. ಸಸ್ಪೆನ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದೆ. That is the main thing. ಮತ್ತು ಎಲ್ಲ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮಾಲಾಶ್ರೀ ಬಹಳ ದಿನಗಳ ನಂತರ ಬಂದಿದ್ರು ಕೂಡ ಫಿಟ್ಟಾಗಿದ್ದಾರೆ. That is the main thing. ಅದು ಹೇಗೆ ಅಂತ ಅವ್ರನ್ನೇ ಕೇಳಬೇಕು, ಸೀಕ್ರೆಟ್ ಏನು ಅಂತ ಹೇಳ್ಬಿಟ್ಟು. ಮತ್ತು ಒಂದು ಒಳ್ಳೆಯ ಮೆಸೇಜ್, ಕೋವಿಡ್ ಟೈಮಲ್ಲಿ ಈ ಥರ ಎಲ್ಲ ಆಗಿ ಬೆನಿಫಿಟ್ ತೊಗೊಂಡಿದ್ದಾರಲ್ಲ, ಅದನ್ನು ಏನು ಹೇಳ್ತಾರೆ, ನೈಜ ರೀತಿ ತೋರಿಸಿದ್ದಾರೆ ಚೆನ್ನಾಗಿ.
ಸಿನಿಮಾ ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಮೇಡಮ್?
ಸಿನಿಮಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದು ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟರಲ್ಲಿ ಫೀಲ್ ಕೊಡುವಂಥ ಮೂವಿ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂಥ ಮೂವಿ. ಕೊರೋನಾ ಟೈಮಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಆಬ್ವಿಯಸ್ಲಿ ಯಾರಿಗೂ ಗೊತ್ತಿರಲ್ಲ. ಡೈರೆಕ್ಟರ್ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಾದಮೇಲೆ ಮಾಲಾಶ್ರೀ ಮ್ಯಾಮ್ ನೋಡೋದೇ ತುಂಬ ಅಂದರೆ ತುಂಬ ಖುಷಿ. ಮಾಲಾಶ್ರೀ ಮ್ಯಾಮ್ನ ನೋಡೋದು ಸ್ಕ್ರೀನ್ ಮೇಲೆ, ಅವ್ರ ಫೈಟಿಂಗ್ ಆಗಲಿ, ಅವ್ರದ್ದು ಆ್ಯಕ್ಟಿಂಗ್ ಆಗಲಿ, ಅದನ್ನೆಲ್ಲ ಕಲ್ತ್ಕೊಳ್ಬೇಕು ಅಂತಲೇ ನೋಡುವಂಥ ತುಂಬ ಚೆನ್ನಾಗಿದೆ.
ಅಲ್ಲ, ಮಾಲಾಶ್ರೀ ಅವ್ರ ಜೊತೆ ತುಂಬ ಈಸಿ, ಬಟ್ ಕಾನ್ಫಿಡೆಂಟ್ ಇರ್ಬೇಕು ನೀವು ಅಷ್ಟೇ. ನೀವು ಚೀಟ್ ಮಾಡೋಕ್ಕಾಗಲ್ಲ. ನಾವೇನು ಕತೆ ಹೇಳ್ತೀವೋ ಆ ಕತೆ ಕಂಪ್ಲೀಟ್ ಬೌಂಡ್ ಸ್ಕ್ರಿಪ್ಟ್ ಓದ್ತಾರೆ. ಓದ್ಬಿಟ್ಟ ಮೇಲೆ ಅವರು ಏನಾದ್ರು ಸ್ಪಾಟಲ್ಲಿ ಚೇಂಜ್ ಮಾಡ್ತಂದ್ರೆ ಅವರು ಗೊತ್ತಾಗುತ್ತೆ. ಸೊ ಹಾಗೆ ಮಾಲಾಶ್ರೀ ಅವ್ರನ್ನ ನಾವು ಚೀಟ್ ಮಾಡಲಿಕ್ಕಾಗಲ್ಲ. ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಒಂಥರ ಖುಷಿ, ತುಂಬ ಕಲಿತೆ. ಒಂದು ಅವರ ಸರಳತೆ, ಮತ್ತು ಅವರು ಸೀನನ್ನು ತಗೊಳ್ಳೋ ರೀತಿ, ಆಮೇಲೆ ಇನ್ವಾಲ್ವ್ ಆಗೋ ರೀತಿ, ಆಮೇಲೆ ಅವ್ರ ಸ್ಪಾಟ್ ಬಂದ ಮೇಲೆ ಅವ್ರ ಆರ್ಟಿಸ್ಟ್ ಅಷ್ಟೇ, ಡೈರೆಕ್ಟರ್ ಅಷ್ಟೇ. ಯಾಕಂದರೆ ಅವರ ಅನುಭವ ಬೇರೆ, ನಮ್ಮ ಅನುಭವ ಬೇರೆ, ನಾವು ಮಾಡೋ ಸಿನಿಮಾ ಬೇರೆ, ಅವ್ರು ಮಾಡೋ ಸಿನಿಮಾ. ಅವ್ರ ಮುಂದೆ ನಾವು ಏನೇನೋ ಅಲ್ಲ ಅಂತ ಹೇಳ್ಬೋದು. ಆದರೆ ಆ ಡೈರೆಕ್ಟ್ ಸಿಟಿ ಅವ್ರು ಮರ್ಯಾದೆ ಕೊಡ್ತಾರೆ. ನಾನು ಅವ್ರ ಜೊತೆ ಚಿಕ್ಕವನಾದರೂ ಕೂಡ, ಅನುಭವದಿಂದ ಚಿಕ್ಕವನಾದರೂ ಕೂಡ ಅವ್ರು ಯಾವತ್ತೂ ಕೂಡ ಆ ಒಂದು ಅಡ್ವಾಂಟೇಜ್ ತೊಗೊಳಕ್ಕೆ ಹೋಗಿಲ್ಲ. ಅವ್ರು ಹೇಳ್ತಾ ಇದ್ರು, ಡೈರೆಕ್ಟ್ರೇ ಹೇಗೆ ಮಾಡಬೇಕು, ಪ್ರತಿಯೊಂದು ಮಾಡಿ ತೋರಿಸಿ ಅಂತ ಹೇಳ್ತಾ ಇದ್ರು. ಮಾಡಿ ಕೇಳ್ತಾ ಇದ್ರು, ಓಕೆನಾ ಇದು ಚೆನ್ನಾಗಿ ಮಾಡಿದ್ದೀನಿ ಅಂತ. ಸೊ ಅದು ಖುಷಿ ಆಗುತ್ತೆ. ನಾವು ಅದ್ರ ಜೊತೆ ಕೆಲಸ ಮಾಡೋದು ನಾವು ಸಾಕಷ್ಟು ಕಲಿಬೋದು ಅನ್ಸುತ್ತೆ ಹಿರಿಯ ಕಲಾವಿದರು. ಅವರಷ್ಟೇ ಅಲ್ಲ, ಇಡೀ ಸಿನಿಮಾದಲ್ಲಿ ಮಾಡುವಂಥ ಪ್ರತಿಯೊಬ್ಬ ಕಲಾವಿದರು ಕೂಡ ನೀವು ಗಮನಿಸ್ಬೋದು, ಎಲ್ಲ ಕೂಡ ಅನುಭವದಲ್ಲಿ ಹಿರಿಯರೇ. ಆದರೂ ಕೂಡ ಅದ್ಭುತವಾಗಿ ನನಗೆ ಸಪೋರ್ಟ್ ಮಾಡಿದ್ರು. ಈ ಸಿನಿಮಾದ ನಾನು ಏನು ಅಂದ್ಕೊಂಡಿದ್ದೆ ಅದೇ ಥರ ಕತೆ ಮಾಡಲಿಕ್ಕೆ, ಕತೆನ ತೆರೆ ಮೇಲೆ ತರಲಿಕ್ಕೆ ನನಗೆ ಸಪೋರ್ಟ್ ಮಾಡಿದ್ರು.
Okay sir.
Malashree ಅವರು ಇವತ್ತಿನವರಲ್ಲ, ಹಳೆ ಅಂಬರೀಷು ಮತ್ತು ravichandran ಮತ್ತು ಶಶಿಕುಮಾರ್ ಅವ್ರ ಹತ್ರ ಒಳ್ಳೆ ಪಾತ್ರ ಮಾಡಿ ಅವ್ರ ಆಕ್ಷನ್ ಕ್ವೀನ್ಗೆ ಹೆಸರುವಾಸಿಯಾಗಿದ್ದಾರೆ. ಯಾವ ಹೀರೋಗಿಂತನೂ ಕಮ್ಮಿ ಇಲ್ಲ ಅಂತ ಒಳ್ಳೆ ಪಾತ್ರ ಮಾಡಿದ್ದಾರೆ ಈ ಫಿಲಮಲ್ಲಿ. ನೈಟ್ ಕರ್ಫ್ಯೂಲಿ ತುಂಬ ಚೆನ್ನಾಗಿದೆ ಫಿಲಮು, ನೋಡ್ಬೋದು, ಥ್ರಿಲ್ ಇದೆ. ಯಾವುದು ಏನು ಮಾಡ್ತಾರೆ ಅಂತ ಕೊನೆಗಂಟು ಗೊತ್ತಾಗಲ್ಲ. ತುಂಬ ಚೆನ್ನಾಗಿದೆ ಫಿಲಮು.
ಮೂವಿ ಚೆನ್ನಾಗಿದೆ. ಇದೇ ಥರ ಬರ್ತಾ ಇರಬೇಕು. ಒಂದು ಸ್ವಲ್ಪ.
ಮೇಡಮ್, ಮೂವಿ ಹೇಗಿತ್ತು?
ಸರ್, ಆ್ಯಕ್ಷನ್ ಚೆನ್ನಾಗಿದೆ, ಒಂದು ಸ್ಟೋರಿ ಚೆನ್ನಾಗಿದೆ. ಒಂದು 2.25 ಅವರ್ ಟೈಮ್ ಪಾಸ್ ಫಿಲಮ್ ಚೆನ್ನಾಗಿದೆ.
ಸ್ಟೋರಿಯಲ್ಲಿ ಏನು ಇಷ್ಟ ಆಯಿತು?
ಫ್ಯಾಮಿಲಿ ಸೆಂಟಿಮೆಂಟ್ ಫಿಲಮ್ ನೋಡ್ಬೋದು, ನೆಮ್ಮದಿಯಾಗಿ ನೋಡ್ಬೋದು.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು.
ಮಾಲೇಶ್ವರ್ ಫೈಟ್ ಹೆಂಗ್
ಹಾಂ, ಆ್ಯಕ್ಷನ್ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ.
ತುಂಬಾ ದಿನ ಆಗಿತ್ತು ನೋಡಿ, ಇವಾಗ ಫೈಟ್ ಮಾಡಿದ್ರಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ ಆ್ಯಕ್ಷನ್.
ಮೇಡಮ್, ಹೇಗಿದೆ ಸಿನಿಮಾ?
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಇದು ಮಾಡೋರಲ್ವಾ, ತುಂಬ ಚೆನ್ನಾಗಿ ನೋಡ್ಬೋದು ಫ್ಯಾಮಿಲಿ ಕೂತ್ಕೊಂಡು.
Good story, good acting.
ಚೆನ್ನಾಗಿತ್ತು.
ಸಿನಿಮಾ ನಿಜಕ್ಕೂ ತುಂಬ ಚೆನ್ನಾಗಿದೆ. ಇತ್ತೀಚಿನ ಕನ್ನಡ ಚಿತ್ರಗಳಲ್ಲಿ ಬಹಳ ವಿಶೇಷ ಅಂತ, ಯಾಕೆಂದರೆ ಕೋವಿಡ್ ಮಹಾಮಾರಿನಲ್ಲಿ ನಡೆದಂಥ ಹಲವಾರು ಸತ್ಯ ಘಟನೆಗಳನ್ನು ಒಂದು ಕ್ರಿಯೇಟಿವ್ ಕತೆ ಮಾಡಿ ಕನ್ನಡಕ್ಕೆ ಒಳ್ಳೆ ಚಿತ್ರ ಮಾಡಿದ್ದಾರೆ. ಡೈರೆಕ್ಟರ್ ಎಲ್ಲ ನಟರು, ವಿಶೇಷವಾಗಿ ನಮ್ಮ ಮಾಲಾಶ್ರೀ ಮೇಡಮ್ ಎಲ್ಲ ಅಭಿನಂದನೆಗಳು. ಕನ್ನಡಕ್ಕೆ ನಿಜಕ್ಕೂ ಒಂದು ತುಂಬ ಒಳ್ಳೆ ಚಿತ್ರ ಇದು.
ಸಿನಿಮಾ.
ತುಂಬ ಚೆನ್ನಾಗಿದೆ. ಕೋವಿಡ್ ಬಗ್ಗೆ ಮಾಡೋಕ್ಕೆ ಮಹಾರಾಷ್ಟ್ರ ಫೈಟಿಂಗ್.
ತುಂಬ ಚೆನ್ನಾಗಿದೆ movie. Action queen Malashri madam ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ರವೀಂದ್ರ ವಂಶಿ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಕೋವಿಡ್ನ ಟೈಮಲ್ಲಿ ಜನರು ಪ್ರಾಣ ಉಳಿಸೋ ಬದಲು ಅವ್ರ ಪರ್ಸ್ನಲ್ ಯೂಸ್ಗೆ ಒಂದು ಕೆಟ್ಟ ರೀತಿಯಾಗಿ ಬಳಸ್ಕೊಂಡಿರೋದು ಅದನ್ನು ತೆರೆ ಮೇಲೆ ತೋರಿಸಲಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ.